ಶರೀರಕ್ಕನುಗುಣವಾಗಿ ಅವನ ಲೀಲಾ ಈ ಬ್ರಹ್ಮಾಂಡದೊಳಗೆ ನಡ್ಕೊಂಡು ಹೊಂಟದ. ಆ ಲೀಲೆಯೊಳಗ ಪರಮಾತ್ಮನೇ ಅದರೊಳಗ ಅಧಿಷ್ಠಾನ ಮೂರ್ತಿಯಾಗಿರೋದು ಕಂಡು ಬರ್ತಾ ಇದೆ. ಇಂಥ ಪರಮಾತ್ಮನನ್ನು ಅರಿಬೇಕಾಗಿತ್ತಂದ್ರೆ ನಮ್ಮ ದೇಹದೊಳಗೆ ವ್ಯಾಪಿಸಿದಂಥ ಆತ್ಮನನ್ನು ಅರ್ತ್ರ ವಿರಾಟ್ ಸ್ವರೂಪದೊಳಗಿರ್ತಕ್ಕಂಥ ಈ ಬ್ರಹ್ಮಾಂಡದೊಳಗಿರ್ತಕ್ಕಂಥ ಆ ಪರಬ್ರಹ್ಮನನ್ನು ಅರಿಲಿಕ್ಕೆ ಸಾಧ್ಯದ ಅಂತ ತಿಳ್ಕೊಂಡನ ನಮ್ಮ ಆತ್ಮನ ಬಗ್ಗೆ ಅಭ್ಯಾಸ ಮಾಡಲಿಕ್ಕೆ ಋಷಿಮುನಿಗಳು ಪ್ರಯತ್ನ ಮಾಡಿದರು, ಅದರೊಳಗೆ ಸಫಲಗೊಂಡರು. ಅದಕ್ಕೆ ಆತ್ಮಜ್ಞಾನ, ಆತ್ಮ ಸಾಕ್ಷಾತ್ಕಾರ ಅಂಥೇಳಿ ಕಂಡು ಹಿಡಿದರು, ಅದನ್ನು ಬೋಧಿಸುತ್ತಾ ಬಂದಿದ್ದಾರೆ. ಆತ್ಮಜ್ಞಾನ ಅಂದ್ರೆ ಏನು? ಸ್ವರೂಪ ಜ್ಞಾನ. ಸ್ವರೂಪ ಜ್ಞಾನ ಅಂದ್ರೆ ಏನು? ರಾಮದಾಸ್ ಹೇಳುವ ಪ್ರಕಾರ ಪಹಾವಯ ಆಪನಾಶಿ ಆಪನ, ತನ್ನನ್ನು ತಾನು ನೋಡಬೇಕು, ತನ್ನನ್ನು ತಾನು ಅರಿಬೇಕು ಅಂತ ಹೇಳ್ತಾರೆ. ತನ್ನ ತಾನರಿದೊಡೆ ಮುಕ್ತ. ನೋಡ್ರಿ, ತನ್ನನ್ನು ತಾನು ತಾನು ತಿಳ್ಕೋತಾನ, ಅವನೇ ಮುಕ್ತ ಆಗಲಿಕ್ಕೆ ಸಾಧ್ಯದ. ಬಂಧನದಿಂದ ದುಃಖದಿಂದ ಮುಕ್ತ ಆಗ್ಬೇಕಾಗಿತ್ತಂದ್ರೆ ನಾನು ಯಾರು, ನಾ ಆರು ನಾನೆಂದು ವಿಚಾರಿಸು ಅಂತೇಳಿ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ. ಆ ದಿಶೆಯೊಳಗ ನಾನು ಯಾರು ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕಾಗಿತ್ತಂದ್ರೆ ನನ್ನೊಳಗನ ದೇವರಿದ್ದಾನೆ, ನಾನೇ ದೇವರಿದ್ದೇನೆ, ಮತ್ತು ದೇವರಿದ್ದುಕೊಂಡು ದೇವರ ನಾವು ಹುಡುಕ್ಯಾಡಕ್ಕೆ ಶುರು ಮಾಡಿದ್ವಿ. ದೇವರಿದ್ದುಕೊಂಡು ದೇವರ ಹುಡುಕ್ಯಾಡಿದ್ರೆ ದೇವರು ಸಿಗಬಲ್ಲೇನು? ಅಲ್ಲ, ಸಿಗುವುದಿಲ್ಲ. ಅದಕ್ಕೆ ಏನು ಮಾಡಬೇಕಾದೀತು ಅಂತ ಕೇಳಿದ್ರೆ, ನಾವು ದೇವರನ್ನ ಏನು ಮಾಡಿವಿ? ಮರ್ತೀವಿ. ಮರ್ತದ್ದನ್ನ ನೆನಪು ಮಾಡ್ಕೊಂಡ್ರೆ ಸಾಕು, ಮರ್ತದ್ದನ್ನ ಅರಿಬೇಕು. ಅರಿಬೇಕಾಗಿತ್ತಂದ್ರೆ ನಮಗ ಯಾವ ರೀತಿ ನಾವು ಯಾವ ರೀತಿ ಮರಿತೀವಲ್ಲ, ಅದು ಎದರಿಂದ ಮರಿತೀವಿ? ಮನಸ್ಸಿನಿಂದ. ಮನಸ್ಸನ್ನೋದು ನಮ್ಮ ಆತ್ಮದ ವಿಕಾರ. ನಾವು ಉಸಿರು ತಗೊಂಡು ಕೂಡಲೇ ಜೀವಂತಕ್ಕನ. ನಾ ಜೀವಂತಕ್ಕನಂದ್ರೆ ಅಲ್ಲೇ ಚೈತನ್ಯ ಮೂಡ್ತದ, ಶಕ್ತಿಯ ಜುಳುಕ ಪ್ರಾರಂಭ ಆಕತಿ. ಆ ಶಕ್ತಿಯ ಜುಳುಕಿನೊಳಗ ಸಂಕಲ್ಪ ಮೂಡ್ತದ. ಆ ಸಂಕಲ್ಪದೊಳಗೆ ಅಹಂಕಾರದ ಸ್ಪರ್ಶ ಆತಂದ್ರ ಸಂಕಲ್ಪ ವಿಕಲ್ಪ ಆಕತಿ, ಕಲ್ಪನಾ ತಯಾರಾಕತಿ. ಆ ತಯಾರಾದಂಥ ಕಲ್ಪನಾ ಒಳಗ ಉಳಿದಿಲ್ಲ. ಪರ ಪಶ್ಯಂತಿ ಮಧ್ಯಮ ವೈಖರಿ ಅಂತ ಏನು ಹೇಳ್ತಾರೆ, ಆ ಪದ್ಧತಿಯೊಳಗೆ ಅದೇನು ಹುಟ್ಕೋತದ? ನಮ್ಮ ಅಂತರಂಗದೊಳಗೆ ಆತ್ಮನ. ಆತ್ಮ ಎಲ್ಲದ? ನಮ್ಮ ಆಧಾರ ಚಕ್ರದೊಳಗೆ ಮಂಡಿಗೆ ಹಾಕೊಂಡು ಆತ್ಮ ಪೌಡಿಸಿದಾನ ಅನ್ನುವಂಥ ಶರಣರು ಹಾಡ್ಯಾರ. ಆ ಪದ್ಧತಿ ಅನುಸಾರವಾಗಿ ಅದು ಜಾಗೃತಾಗಿ, ಆ ಕುಂಡಲಿ ಶಕ್ತಿ ಜಾಗೃತಾಗಿ ನಮ್ಮ ಸುಷುಮ್ನ ನಾಡಿ ಮುಖಾಂತರ ನಮ್ಮ ಮ್ಯಾಲ ಬರ್ತದ. ಆ ಮ್ಯಾಲ ಬರುವಂಥ ಏನು ಅವಸ್ಥೆ ಅದ, ಅದನ್ನು ಮರೆಸಿದ್ದು ಯಾವುದಪ್ಪ ಅಂದ್ರೆ ಮನಸ್ಸು. ಹಾಗ ಮನಸ್ಸು ತನ್ನಿಂತಾನ ಮ್ಯಾಲ ಬಂತು, ಹೊರಬಿತ್ತು, ಅದರ ಮುಖ ಹೆಂಗದ? ಹೊರಮುಖ ಐತಿ. ಹೊರಮುಖ ಅಂತಂದ್ರೆ ಅದು ಹೊರಗನ ಸೃಷ್ಟಿಯೊಳಗೆ ತಿರುಗಾಡಕೈತಿ ಬಿಡ್ತೈತಿ. ಬಹಿರ್ಮುಖ ಅಂತಾರೆ ಅದಕ್ಕೆ. ಅದರ ಬಾಯೊಳಗೆ ಪಂಚ ಜ್ಞಾನೇಂದ್ರಿಯ ಅದಾವ, ಪಂಚ ಕರ್ಮೇಂದ್ರಿಯಗಳದಾವ. ಅವನ್ನು ವಾಪರ್ಸ್ಕೊಂಡು ಈ ಬ್ರಹ್ಮಾಂಡ ತುಂಬ ವ್ಯಾಪಿಸುವಂಥ ಶಕ್ತಿ ಈ ಮನಸ್ಸಿಗೆ ಅದ. ಅದು ನಮ್ಮ ಆತ್ಮಶಕ್ತಿ. ನಮ್ಮ ಆತ್ಮಶಕ್ತಿ ಬ್ರಹ್ಮಾಂಡದೊಳಗೆ ಪ್ರತಿ ಕ್ಷಣ ಕ್ಷಣಕ್ಕೆ ಬದಲಾವಣೆ ಆಗ್ತಾ ಹೋಗ್ತದೆ. ಚಲಿಸುವಂಥದ್ದು ಚಂಚಲ ಮನಸ್ಸು. ಅದು ಮನಸ್ಸು ಚಂಚಲ ಅಂತಂದ್ರೆ ಅದು ಇಲ್ಲೇ ಇದ್ದುಕೊಂಡು ಸೂರ್ಯಗ್ರಹದ ಮೇಲೆ ಹೋಗ್ತತಿ, ಚಂದ್ರಗ್ರಹದ ಮೇಲೆ ಹೋಗ್ತತಿ, ಬ್ರಹ್ಮಾಂಡ ತುಂಬ ಎಲ್ಲಿ ಬೇಕಲ್ಲಿ ತಿರುಗಾಡ್ತತಿ. ಹಂಗ ಅಲ್ಲೇ ಹೋದಲ್ಲಿ ಅದು ಇರುವುದಿಲ್ಲ, ಅದು ನಿಶ್ಚಿಂತಲ್ಲ, ಅದು ಚಂಚಲ, ಅದು ಬದಲಾಗ್ತತಿ. ಇಂಥ ಚಂಚಲದಿಂದ ಇವತ್ತು ಅನಂತ ಸೃಷ್ಟಿಯ ತುಂಬ ತಿರುಗಾಡುವಂಥದ್ದು ಯಾವುದು ಅಂತ ಕೇಳಿದ್ರೆ ಅದು ನಮ್ಮ ಮನಸ್ಸು. ಈ ಮನಸ್ಸು ಈ ಅನಂತ ಸೃಷ್ಟಿಯೊಳಗೆ ತನ್ನನ್ನು ತಾನು ಕಳ್ಕೊಂಡು ತನ್ನ ಅಸ್ತಿತ್ವನ ಮರೆತು ಅದು ವಿಕಾರವಶವಾಗಿ ಸಂಕಲ್ಪ ವಿಕಲ್ಪದೊಂದಿಗೆ ತಿರುಗಾಡುವಂಥ ಅವಸ್ಥೆ ಇದು ಮನಸ್ಸಿಂದು. ಇಂಥ ಮನಸ್ಸಿಟ್ಟುಕೊಂಡು ನಮ್ಮನ್ನು ನಾವು ಮರ್ತೀವಿ. ಈಗೇನು ಮಾಡಬೇಕಾದ್ದು? ಆ ಮನಸ್ಸನ್ನು, ಹಲವು ಕಡೆ ಹರಿದಾಡುವಂಥ ಮನಸ್ಸನ್ನು ನಮಗ ಆತ್ಮ ಸಾಕ್ಷಾತ್ಕಾರ ಆಗ್ಬೇಕಾಗಿತ್ತು ಅಂತಂದ್ರೆ ತನ್ನ ಬಿಟ್ಟು ದೇವರೆಲ್ಲ ಮನ್ನ ಬಿಟ್ಟು ಮಡಿಕೆ ಇಲ್ಲ ಅಂತ ಹೇಳ್ತಾರ. ಆ ಮನಸ್ಸನ್ನ ನಮ್ಮೊಳಗೆ ಹಾಕ್ಬೇಕು. ಹಾಗೆ ಮನಸ್ಸು ಹಾಕೋದಕ್ಕೆ ಲಕ್ಷ್ಯ ಹಾಕೋದಂತಾರ, ಲಕ್ಷ್ಯ ಹಾಕೋದಕ್ಕೆ ಧ್ಯಾನ ಮಾಡೋದಂತಾರ. ಆ ಧ್ಯಾನ ಯಾವ ಪದ್ಧತಿ ಪ್ರಕಾರ ಮಾಡಬೇಕು ಅನ್ನೋದನ್ನು ಋಷಿಮುನಿಗಳು, ಪತಂಜಲಿ ಯೋಗ ಮಹರ್ಷಿಗಳು ಕೂಡ ವಿವರಣೆ ಕೊಟ್ಟು ಹೇಳ್ಯಾರ. ಆ ಪದ್ಧತಿಯೊಳಗೆ ನಾವು ಮನಸ್ಸನ್ನ ಅಂತರಂಗದೊಳಗೆ ಹರಿಬಿಟ್ಟಿವಂದ್ರ, ಅಂತರಂಗದೊಳಗೆ ಮನಸ್ಸು ನೆಲೆಗೊಂಡಿತ್ತಂದ್ರ, ಅಂತರಂಗದೊಳಗೆ ಮನಸ್ಸು ಪ್ರವೇಶ ಮಾಡಿತಂದ್ರ, ಅಂತರ್ಮುಖಿ ಆತಂದ್ರ, ಅವಾಗ ನಮಗ ಎಲ್ಲ ಚಿಂತೆ, ಯಾವ ಕಲ್ಪನೆಗಳು ಇವೆಲ್ಲ ಅಡಿಗೆ ಹೋಗ್ಬಿಡ್ತಾವ. ಅವಾಗ ಶಾಂತತೆ, ನಿರ್ಗುಣ ಸಮಾಧಿ ನಮಗೆ ಲಭಿಸ್ತದ, ಮನೋರ್ಲಯ ಆಗ್ತದ, ವಾಸನಾಕ್ಷಯ ಆಕ್ಕತಿ, ಅವಾಗ ಸಾಕ್ಷಾತ್ಕಾರ ಆಕ್ಕತಿ ಅನ್ನೋದನ್ನ ಸುಲಭವಾದಂಥ ರೀತಿಯೊಳಗೆ inchageri ಸಂಪ್ರದಾಯ ಸದ್ಗುರುಗಳು ತೋರಿಸಿಕೊಟ್ಟಿದ್ದಾರೆ.